ಏನು ಮಾಡ್ತೀರಾ ನೀವಿಲ್ಲಿ?
ಒಂದು ಭಿಕ್ಷೆ ಮಾಡ್ಕೊಂಡಿದ್ದೀವಿ ಸ್ವಾಮಿ.
ಏನಾ?
ಭಿಕ್ಷಾ.
ಓ, ಇಲ್ಲೇ ಭಿಕ್ಷೆ.
ಬಂದವರು 10 5 ಕೊಡ್ತಾರೆ.
ಹಾಂ ಹಾಂ ಎಷ್ಟು ವರ್ಷದಿಂದ ಇರೋದು?
6 ವರ್ಷ, ಹೆಚ್ಚು ಕಮ್ಮಿ 7 ವರ್ಷ ಆಗೋಯ್ತು.
ಇಲ್ಲೇ ಇರ್ತೀರಾ?
ನಾವು ಹಗಲು ರಾತ್ರಿ ಎಲ್ಲ ಇಲ್ಲೇ.
ಹೋದ ಸಲ ಬಂದಾಗ ನಾನು ನೋಡಲೇ ಇಲ್ಲ.
ಇಲ್ಲೇ ಇದ್ದೀವಿ 6 ವರ್ಷ 7 ವರ್ಷ ಆಗೋಯ್ತು. ಫಸ್ಟ್ನೇ ಕೊರೋನಾ ಬಂತಲ್ಲ, ಆವಾಗ 500 ಇಲ್ಲಿಗೆ ಕರ್ಕೊಂಡದ್ದು.
ಹಾಂ. ಹಾಂ, ಇದೇ ಊರವ್ರಾ ನೀವು?
ನಾವು ರಾಮನಗರ.
ಹಾಂ ಹಾಂ, ಅಲ್ಲಿಂದ ಇಲ್ಲಿ ಬರ್ತಿರೋದಾ?
ಹ್ಞೂ, ರಾಮನಗರ ಅಂದರೆ ರಾಮನಗರ ಬಿಟ್ಟು ಎಷ್ಟೋ ವರ್ಷ ಆಗೋಯ್ತು.
ಹಾಂ.
ನೋಡಿ ಇದು ನೋಡಿ ಇದು ನೋಡಿ, ಇದು ಹಳ್ಳಿ ಮತ್ತು ಮರೆ ಬೆಳಗದೆ ಊರು.
ಹಾಂ.
ಅಲ್ಲಿಗೆ ಮಾವಿನ ತೋಟ ಕಾಯಕ್ಕೆ ಬಂದು ಅಲ್ಲೇ ಇಲ್ಲೇ ಸೆಟ್ಲ್ ಆಗೋದು. ಅಥವಾ ನಮ್ಮ ದೇಶಕ್ಕೆ ಹೋಗಲಿಲ್ಲ.
ಮಕ್ಕಳು?
ಅವರೇ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಹಾಂ.
ಒಬ್ಬ ಅತ್ತೆ ಮನೆ ತವನೇ, ಒಬ್ಬ ಅಲ್ಲಿ ರಾಮನಾಥ್ ತವೆಲ್ಲೋ ಅವನವನೇ.
ಹಾಂ. ಹಾಂ.
ಮಗಳು ಅತ್ತೆಗೆಲ್ಲ ಅವರೇ.
ನೋಡ್ಕೊಳ್ಳೋದಿಲ್ವಾ ಅವರು?
ಏನು ನೋಡ್ತಾರೆ? ಅದೇ ಒದೆ ಹೊಡೆಯೋದು ನೋಡ್ತಾರೆ.
ಯಾಕೆ, ಏನೋ ಆಸ್ತಿ ಪಾಸ್ತಿ ಇಲ್ವಾ?
ಏನಿಲ್ಲ ಸ್ವಾಮಿ.
ಅದಕ್ಕೆ ನೋಡ್ಕೊತಾ ಇಲ್ಲ ಅನ್ನಿ.
ಓ.
ಇಲ್ಲಾಂದರೆ ನೋಡ್ಕೊಂಡೇ ಇರ್ತಿದ್ರು.
ಓ, ನೋಡ್ಕೊಳ್ಳೋರು. ಓ.
ಏನು ಗೊತ್ತು ನಿಮಗೆ ಈ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ಅಂದರೆ, ದೇವಸ್ಥಾನದ ಬಗ್ಗೆ ಅನ್ನೋದು ಅದು ಏನೂ ಗೊತ್ತಿಲ್ಲ.
ಹಾಂ. ಹಾಂ, ಎಷ್ಟು ವರ್ಷದಿಂದಲದು ಅಂತ ಗೊತ್ತಾ?
ಅದು ಎಷ್ಟು ವರ್ಷದ್ದಾಯ್ತು, ಅದು ಎಷ್ಟು ತಲೆ ಕಡ್ಬಿದ್ದೋದು, ಅದು ಎಷ್ಟು ಇದಾಯ್ತು.
ಹಾಂ.
ಆವಾಗಿಂದ ಇದು ಇಲ್ಲಿ ಇರೋದು.
ಹ್ಞೂ. ಹಾಗೆ.
ಓ.